ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ರಾಧಾಕೃಷ್ಣ ದೊಡ್ಡ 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 ಕುಟುಂಬಕ್ಕೆ ನಿಮಗೆ ಸ್ವಾಗತ ಕೋರ್ತಾ ಬನ್ನಿ. ಇವತ್ತು ನಮ್ಮ ಕೃಷ್ಣನ ಸಂದೇಶ ಏನಿದೆ ಅಂತ ನೋಡೋಣ. ಯಾರು ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅವ್ರಿಗೆಲ್ಲ special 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 thank you. ಹೀಗೆ ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತು ನಮ್ಮ ಕೃಷ್ಣನ ಸಂದೇಶ ಏನಿದೆ ಅಂತ ನೋಡೋಣ, ಓಕೆನಾ? ಬನ್ನಿ, divine messages for you. Okay, ಎಲ್ಲ ನನಗೆ ಹೇಳಿದರು ನನಗೆ ಹೇಳಿದರು ಅಂತಂದ್ಬಿಟ್ಟು ಅಂದ್ಕೊಳಕ್ಕೆ ಹೋಗ್ಬಿಡಿ ದಯವಿಟ್ಟು. ಓಕೆ, ಏನು ಬರುತ್ತೆ ಅಷ್ಟೇ ತಗೊಳ್ಳಿ. ಇದು ನನ್ನ ಕಳಕಳಿಯ ವಿನಂತಿ. ಪ್ಲೀಸ್ my ವ್ಯೂವರ್ಸ್ಗೋಸ್ಕರ ಏನು ಸಂದೇಶ ಕೊಡ್ತೀರಾ ಕೃಷ್ಣ? ಓಂ ಕ್ಲೀಂ ಕೃಷ್ಣ, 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 ಓಂ ಕ್ಲೀಂ ಕೃಷ್ಣ. ಪ್ಲೀಸ್ ಬನ್ನಿ ಕೃಷ್ಣ, ಪ್ಲೀಸ್ my ವ್ಯೂವರ್ಸ್ಗೋಸ್ಕರ ಏನು ಸಂದೇಶ ಕೊಡ್ತೀರಾ? ಓ ಮೈ, ಓಕೆ, ಮೂರು ಕೊಟ್ಟಿದ್ದಾರೆ. ಓಂ ಕ್ಲೀಂ ಕೃಷ್ಣ, ಓಂ ಕ್ಲೀಂ ಕೃಷ್ಣ, ಓಕೆ. ನಾವು ಯಾವಾಗ ರೀಡಿಂಗ್ ಮಾಡಿದ್ರು ಕಾಲಭೈರವ ಅಷ್ಟೇ ಬಂದೇ ಬರ್ತಾರೆ ನೋಡಿ. ಕಾಲಭೈರವ, the tower card ಇದೆ ಆ್ಯಂಡ್ the empress card ಇದೆ, ವೀಲ್ ಆಫ್ ಫಾರ್ಚೂನ್ ಇದೆ ಆ್ಯಂಡ್ the star card ಇದೆ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. The tower card ಏನು ಹೇಳುತ್ತೆ? ಏನೋ ಒಂದು ಆಗಿರೋದಂಥ ಕಹಿ ಘಟನೆಗಳು ನಿಮಗೆ ಗೊತ್ತಾಗೋದ್ರಲ್ಲಿದೆ ಅಂತ ಹೇಳುತ್ತೆ, ಬಟ್ ಅಥವಾ ಗೊತ್ತಾಗಿದೆ ಅಂತ ಹೇಳುತ್ತೆ. ಏನೋ ಒಂದು ನಿಮ್ಮ ಜೀವನದಲ್ಲಿ ಆಗಿದ್ದಂಥ, ಅಥವಾ ನಿಮ್ಮ ವ್ಯಕ್ತಿಗಳು ನಿಮಗೆ ಮೋಸ ಮಾಡ್ತಾ ಇರುವಂಥ, ಅಥವಾ ನಿಮ್ಗೆ ಯಾರು ಅನ್ಯಾಯ ಮಾಡ್ತಾ ಇರುವಂಥ, ಏನು ನಿಮ್ಮ ಲೈಫಲ್ಲಿ ಏನು ತುಂಬ ಸ್ಟ್ರಗ್ಲಿಂಗ್ ಆಗ್ತಾ ಇದೆಯಲ್ಲ, ನಿಮ್ಗೆ ಗೊತ್ತಿಲ್ಲದಂಗೆ ಏನು ಸ್ಟ್ರಗ್ಲಿಂಗ್ ಆಗ್ತಿದೆಯಲ್ಲ, ಅದು ನಿಮಗೆ ಸದ್ಯದಲ್ಲೇ ಗೊತ್ತಾಗೋದ್ರಲ್ಲಿದೆ ಅಂತ ಹೇಳ್ತಾ ಇದೆ. ಸ್ವಲ್ಪ ಬಳೆ ಸೌಂಡ್ ಆದರೆ ಕ್ಷಮಿಸಿ ಅಂತ ಕೇಳ್ತೀನಿ. ಓಕೆ, the tower moment ಬರೋದ್ರಲ್ಲಿದೆ. ನಿಮ್ಗೇನೋ ಒಂದು ಕಹಿ ಘಟನೆಗಳು ಗೊತ್ತಾಗುತ್ತೆ, ಸದ್ಯದಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದೆ.
ಏನಕ್ಕೆ ಅಂದರೆ ಒಂದು ಟವರ್ ಅಂತಂದರೆ ಒಂದು ಬ್ಲಾಸ್ಟ್ ಮಾಡಿಬಿಡೋದು, ಏನಾದರೂ ಒಂದು ವಿಷಯನ, ಏನಾದರೂ ಒಂದು ಗೊತ್ತಿಲ್ಲದ್ದು, ಏನಾದರೂ ಒಂದು ನಿಜಾನೇ ಇರ್ಬೋದು, ಸುಳ್ಳು ಇರ್ಬೋದು, ಅದು ವಿಷಯ ನಿಮಗೆ ಸದ್ಯದಲ್ಲಿ ಗೊತ್ತಾಗೋದ್ರಲ್ಲಿದೆ ಅಂತ ಹೇಳುತ್ತೆ. The empress card ಇದೆ. ಎಂಪ್ರೆಸ್ ಒಂದು ರಾಣಿ, ಮಹಾರಾಣಿಯಾಗಿ ಮೆರೆಯುವಂಥ, ಸಾರಿ, ಮಹಾರಾಣಿಯಾಗಿ ಇನ್ನು ಮುಂದೆ ಅವಳು ಇರ್ತಾಳೆ. ಅವಳು ಯಾವುದಕ್ಕೂ ಹೆದರೋದಿಲ್ಲ. ಅವಳು ಎಂಪ್ರೆಸ್ ರಾಣಿ, ಅವಳು ರಾಣಿ ಅಲ್ಲ, ಮಹಾರಾಣಿ ಅವಳು ಆಗಿರ್ತಾಳೆ ಅವಳು. ಓಕೆ, ಅವಳಿಗೇನಾಗುತ್ತೆ, ಆ ಅಬಂಡೆನ್ಸ್ ಬರೋದಿದೆ, ತಾಯಿಯ ಆಶೀರ್ವಾದ ಸಿಗೋದ್ರಲ್ಲಿದೆ ಅವಳಿಗೆ. ಆ ತಾಯಿ ಜಗನ್ಮಾತೆ ಜಗಜ್ಜನನಿ ಕಾಳಿಕಾ ಮಾತೆಯ ಆಶೀರ್ವಾದ ಸಿಗೋದ್ರಲ್ಲಿದೆ ಅಂತ ಹೇಳ್ತಿದ್ದಾರೆ. ಅಮ್ಮನ ನಿಂತ್ಕೊಂಡು ನನ್ನ ಮಗುವಿನ ನಾನು ನೋಡುತ್ತೇನೆ, ನನ್ನ ಮಗುವಿನ ನಾನು ತಾಯಿ, ಒಂದು ಮಗು ಈಗ ಒಂದು ಪುಟ್ಟ ಮಗು ಇರುತ್ತೆ, ಆ ಪುಟ್ಟ ಮಗುಗೆ ಒಂದು ತಾಯಿ ಹೇಗೆ, ಹಾಗೆ ನನ್ನಮ್ಮ ಆ ಜವಾಬ್ದಾರಿಗಳನ್ನ ಅವಳು ಹೊತ್ಕೊಂಡ್ಬಿಟ್ಟು ಅವಳೇ ಈ ಸಮಸ್ಯೆನ ಬಗೆಹರಿಸ್ತಾಳೆ ಅಂತ ಹೇಳ್ತಾ ಇದೆ. ವೀಲ್ ಆಫ್ ಫಾರ್ಚೂನ್ ಇದೆ. ಏನು ಗುಡ್ ಕರ್ಮ, ಏನು ಬ್ಯಾಡ್ ಕರ್ಮ ಏನಿದೆಯಲ್ಲ, ಒಂದು ಎಂಡ್ ಆಗಿಬಿಟ್ಟು ಇನ್ನೊಂದು ನೋಡಿ, ಕ್ಯಾಮ್ರಾ ಎಷ್ಟು ಬ್ರೈಟ್ ಆಗ್ತಾ ಇದೆ, ಆಟೋಮೆಟಿಕ್ಕಾಗಿ ಬ್ರೈಟ್ ಆಗ್ತಾ ಇದೆ. Thank you, thank you, thank you Shanideva, thank you, thank you. ಒಂದು ಎಂಡ್ ಆಗಿ ಒಂದು ಸೈಕಲ್ ಎಂಡ್ ಆಗಿತ್ತು ಇವಾಗ. ಇವಾಗ ಇನ್ನೊಂದು ಹೊಸದು ಓಪನ್ ಆಗುತ್ತೆ, ಮತ್ತು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ. ಅದ್ರ ಕಡೆ ಸ್ವಲ್ಪ ಗಮನ ಕೊಡು ಅಂತ ಹೇಳ್ತಿದ್ದಾರೆ. ನೀನು ಗುಡ್ ಕರ್ಮ ಮಾಡು, ಹೀಗೆ ಒಳ್ಳೊಳ್ಳೆ ಕರ್ಮ ಮಾಡು, ನಾನು ನಿನ್ನ ಜೊತೆ ಸದಾ ಇರ್ತೀನಿ ಅಂತಂದ್ಬಿಟ್ಟು ಶನಿದೇವ ಹೇಳ್ತಾ ಇದ್ದಾರೆ. ಶನಿದೇವ ಅಂದರೆ ಎಲ್ಲರಿಗೂ ಭಯ ಪಡ್ತಾರೆ, ತುಂಬ ಭಯ ಪಡ್ತಾರೆ. ಯಾಕೆಂದರೆ ಶನಿ ಮಹಾತ್ಮ ಇರೋದು ನಮ್ಮ ಕರ್ಮಕ್ಕೆ ತಕ್ಕಂತೆ ಪ್ರತಿಫಲ ಕೊಡೋನೇ ಶನಿದೇವ. ನಾವು ಒಳ್ಳೇದು ಮಾಡಿದರೆ ಒಳ್ಳೇದು ಕೊಡ್ತಾರೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ಕೊಡ್ತಾರೆ. ಹಾಗಾಗಿ ನಾವು ಒಂದು ಥರದಿಂದ ಗುರು ಅಂತಲೂ ಹೇಳ್ಬೋದು. ನಮಗೆ ಒಂದು ಪಾಠ ಕಲಿಸೋ ಒಂದು ಗುರುವಾಗಿ ಶನಿದೇವ ನಿಂತ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. The star card ಬಂದಿದೆ. The star ಅಂದರೆ ನೀವೊಂದು ಬೆಳಕು ಕೊಡೋ ಒಂದು ಸ್ಟಾರ್ ಆಗಿ, ಒಂದು ನಕ್ಷತ್ರವಾಗಿ ಹೊಳೆಯುತ್ತಿರುವಾಗ ಇದೆಲ್ಲ ಯಾವ ಲೆಕ್ಕ ಅಂತ ಕ್ರಿಯೇಟಿವಿಟಿ ಕಡೆ ಗಮನ ಕೊಡು ಅಂತ ಹೇಳ್ತಿದ್ದಾರೆ. ಓಕೆ, ಕ್ರಿಯೇಟಿವಿಟಿ ಕಡೆ ಗಮನ ಕೊಡು. ನಿನ್ನಲ್ಲೇ ನಾನಿರುವಾಗ ಯಾಕೆ ಬೇರೆನೆಲ್ಲ ಎಲ್ಲ ಕಡೆ ಯಾಕೆ ಹುಡುಕ್ತಾ ಇದೀಯ ನೀನು? ನಿನ್ನೊಳಗೆ ನಾನಿದ್ದೀನಿ, ಹುಡುಕು ಅಂತ ಹೇಳ್ತಿದ್ದಾರೆ. ಇದಕ್ಕೆ ಇನ್ನೆರಡು ಕಾರ್ಡ್ ಏನು ಹೇಳ್ಬೋದು? Divine messages, please guidance me universe, please guidance me my ವ್ಯೂವರ್ಸ್ಗೋಸ್ಕರ ಏನು ಹೇಳ್ತೀರಾ? Please, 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 angels, archangels, universe, please my guidance me.
The pool card ಬಂದಿದೆ ನೋಡಿ. The Fool card and the Moon card and Death card. ಎರಡು ನ್ಯೂ ಬಿಗಿನಿಂಗೇ ಹೇಳುತ್ತೆ. ಫೂಲು ಮತ್ತು ಡೆತ್ತು ಎರಡು ನ್ಯೂ ಬಿಗಿನಿಂಗೇ ಹೇಳುತ್ತೆ. ಒಂದು ಸೈಕಲ್ ಎಂಡ್ ಆಗಿ ಇನ್ನೊಂದು ಹೊಸದು ಓಪನ್ ಆಗುತ್ತೆ. ಅಥವಾ ವ್ಯಕ್ತಿ ಎಂಡ್ ಆಗ್ತಾರೆ, ವ್ಯಕ್ತಿತ್ವ, ಅವ್ರ ಕೆಟ್ಟ ವ್ಯಕ್ತಿತ್ವ ಎಂಡ್ ಆಗಲಿ, ಒಳ್ಳೇದು ಮಾತ್ರ ಇರಲಿ ಅಂತ ನಾನು ಕೇಳ್ತೀನಿ ಇಲ್ಲಿ. ಓಕೆ, ನ್ಯೂ ಬಿಗಿನಿಂಗ್, ಇನೋಸೆನ್ಸ್. ನಿಮ್ದೇನು ಇನೋಸೆನ್ಸ್ ಇದೆಯಲ್ಲ, ಏನು ನಿಮ್ಮ ಮುಗ್ಧ ಇದೆಯಲ್ಲ, ಅದನ್ನು ಯಾರು ಬೇರೆಯವ್ರು ದುರುಪಯೋಗ ಪಡಿಸ್ಕೋಬಾರ್ದು ಅಂತ ಹೇಳ್ತಿದ್ದಾರೆ. ಯಾರು ಅದನ್ನು ದುರುಪಯೋಗ ಪಡಿಸ್ಕೊಳ್ಳಿಲ್ದಂಗೆ ನೋಡ್ಕೋ ನೀನು ಅಂತ ಹೇಳ್ತಿದ್ದಾರೆ. ನಿನ್ನ ಈ ಮುಗ್ಧತೆನ ಯಾರು ದುರುಪಯೋಗ ಪಡಿಸ್ಕೋಬಾರ್ದು. ಓಪನ್ ಟು ಲರ್ನ್, ಕಲಿ, ನೀನು ಇನ್ನೂ ಕಲಿ ಕಲಿ ಅಂತ ಹೇಳ್ತಿದ್ದಾರೆ. ಓಕೆ, the Moon card ಬಂದಿದೆ. ಕನ್ಫ್ಯೂಷನ್, ತುಂಬ ಕನ್ಫ್ಯೂಷನ್, ತುಂಬ ರಿಸ್ಕು, ತುಂಬ ಕನ್ಫ್ಯೂಷನ್ ಆಗುತ್ತೆ. ತುಂಬ ಯಾವುದು ನಿರ್ಧಾರ ತೊಗೋಬೇಕು, ಯಾವುದು ತೊಗೋಬಾರ್ದು ಅಂತಂದು ತುಂಬ ಗೊಂದಲಕ್ಕೀಡಾದಾಗ, ನಿಮ್ಮ ಯಾವುದನ್ನು ಆಯ್ಕೆ ಮಾಡ್ಕೋಬೇಕಂತ ಗೊಂದಲಕ್ಕೀಡಾಗಿಬಿಟ್ಟು ತಪ್ಪು ತಪ್ಪು ನಿರ್ಧಾರಗಳು, ಸಾರಿ, ತಪ್ಪು ತಪ್ಪು ನಿರ್ಧಾರಗಳನ್ನು ಆಯ್ಕೆ ಮಾಡುವಂಥ ಸಂದರ್ಭ ಬರುತ್ತೆ. ಹಾಗಾಗಿಬಿಟ್ಟು ಸ್ವಲ್ಪ ಧ್ಯಾನ ಮಾಡು ಅಂತ ಹೇಳ್ತಿದ್ದಾರೆ. ಡೆತ್ ಕಾರ್ಡ್ ಬಂದಿದೆ, ಯಮ ಬಂದ್ಬಿಟ್ಟಿದ್ದಾರೆ. ಓಕೆ, ಯಾರ್ದೋ ಒಂದು ಸಾವಿನ ಒಂದು ಸುದ್ದಿಯನ್ನು ನೀವು ಸದ್ಯದಲ್ಲೇ ಕೇಳ್ತೀರಾ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಯಾರ್ದೋ ಒಂದು ಸಾವಿನ ಸುದ್ದಿ ಕೇಳ್ತೀರಾ ನೀವು, ಅಥವಾ ನೀವಾಗೆ ಅಲ್ಲಿಗೆ ಹೋಗ್ತೀರಾ ಗೊತ್ತಿಲ್ಲ. ಓಕೆ, the cycle end ಆಗಿಬಿಡುತ್ತೆ. ಅಥವಾ ನಿಮ್ಗೆ ಯಾರು ತೊಂದರೆ ಕಣ್ಣಿಗೆ ಕಾಣದ ವ್ಯಕ್ತಿಗಳು ನಿಮ್ಗೆ ಯಾರು ತೊಂದರೆ ಕೊಟ್ಟಿರ್ತಾರಲ್ಲ ಅವರು ಡೆತ್ ಆಗ್ತಾರೋ, ಅಥವಾ ಅವರ ಕೆಟ್ಟ ನಡವಳಿಕೆ, ಅವ್ರ ಕೆಟ್ಟ ದುಷ್ಟ ಬುದ್ಧಿ ಅವ್ರದ್ದು ಅದು ಡೆತ್ ಆಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇಲ್ಲಿ ಯಾರ್ದೋ ಒಂದು ಡೆತ್ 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 ಅಂತ ಕನ್ಫರ್ಮ್ ಆಗಿ ಬರ್ತಾ ಇದೆ. ಓಕೆ, ಇದಕ್ಕೆ ಟ್ಯಾರೋ ಗೈಡೆನ್ಸ್ ಏನು ಬರುತ್ತೆ? Please universe, angels, my angels, please answer me. ಎರಡು ಕಾರ್ಡ್ ಕೊಟ್ಟಿದ್ದಾರೆ. ಓಕೆ, ನೋಡಿ, ಫೂಲ್ ಕಾರ್ಡ್ ಬಂದಿದೆ. ಇಲ್ಲಿ ಫೂಲ್ ಕಾರ್ಡ್ ಬಂದಿದೆ. ಫೈವ್ ಆಫ್ ಕಪ್ಸ್ ಬಂದಿದೆ. ಫೈವ್ ಆಫ್ ತ್ರೀ, ಮೂರು ಅವಕಾಶಗಳಾಗಲೇ ಬಿಟ್ಟು ಹೋಗಿದೆ. ಇವಾಗ ಮೂರು ಅವಕಾಶಗಳನ್ನು ಹಿಂತಿರುಗಿ ನೋಡು, ಇನ್ನೂ ಎರಡು ಅವಕಾಶ ಕೊಟ್ಟಿದ್ದೀನಿ, ಯಾಕೆ ನನಗೇನು ಬೇಡ ಅಂತ ನೀನು ಹೋಗ್ತಾ ಇದೀಯಾ ಅಂತ ಹೇಳ್ತಿದ್ದಾರೆ. ನನಗೇನು ಬೇಡ ಅಂತಂದು ನೀವು ಹೋಗ್ತಾ ಇದ್ದೀರಾ ಅಂದಮೇಲೆ ಇಲ್ಲಿ ನೋಡಿ, ಇಲ್ಲಿ ಮೂರು ಏನು ಬೇಡ ಅಂತಂದು ಹೋಗ್ತಾ ಇದ್ದೀರಾ. ಇಲ್ಲಿ ಫುಲ್ ಕಾರ್ಡ್ ಬಂದಿದೆ, ಇಲ್ಲಿ ಫುಲ್ ಕಾರ್ಡ್ ಬಂದಿದೆ, ಇಲ್ಲಿ ಫುಲ್ ಕಾರ್ಡ್ ಬಂದಿದೆ. ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಮಾಡು, ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಮಾಡು. ಹಳೇದಾಗಿದ್ದನ್ನೇ ಮನಸ್ಸಲ್ಲಿ ನೋವು, ತುಂಬ ಮನಸ್ಸಿಗೆ ನೋವು ಮಾಡ್ಕೊಂಡು ಇರಬೇಡ. ಹಳೇದಾಗಿದ್ದನ್ನೇ ನೀನು ತುಂಬ ಯೋಚನೆ ಮಾಡಬೇಡ. ನೋವನ್ನು ಮರ್ತ್ಬಿಡು, ನೋವನ್ನು ಅದನ್ನು ಈ ಮನಸ್ಸಿಂದ ಮೈಂಡಿಂದ ಕಿತ್ತಾಕು ಅಂತ ಹೇಳ್ತಿದ್ದೆ. ಇದು ಕಾರ್ಡು ತುಂಬ ನೋವಾಗಿದೆ, ತಡ್ಕೊಳಕ್ಕಾಗ್ತಾಯಿಲ್ಲ. 3 ಕಾರ್ಡ್ ಬಂದಿದೆ ಫುಲ್ ನೋಡಿ, ಯಮ 4 ಡೆತ್ ಡೆತ್ ಡೆತ್ತು. ಓಕೆನಾ? ಅದಕ್ಕೆ ಹೇಳ್ತಾ ಇರೋದು, ಮನಸ್ಸಿಗಾಗಿರೋ ನೋವನ್ನು, ಆಘಾತವನ್ನು ತೆಗೆದುಹಾಕು. ಎಷ್ಟು ಎಷ್ಟು ದಿನ ಅಂತ ಈ ನೋವನ್ನು ನಿನ್ನ ಮನಸ್ಸಲ್ಲೇ ಇಟ್ಕೊಳ್ತೀಯ, ಅಷ್ಟು ನಿನಗೆ ತೊಂದರೆ ಆಗುತ್ತೆ. ಪ್ಲೀಸ್ ದಯವಿಟ್ಟು ಇದನ್ನು ರಿಮೂವ್ ಮಾಡಿ, ರಿಮೂವ್ ಮಾಡು, ರಿಮೂವ್ ಮಾಡು ಅಂತ ಹೇಳ್ತಾರೆ. Thank you, thank you, thank you angels, thank you. ಇದಕ್ಕೆ ಏಂಜಲ್ಸ್ ಏನು ಗೈಡೆನ್ಸ್ ಕೊಡ್ಬೋದು? Please angels. Oh, thank you, thank you. Ask for help from others ಹೇಳುವ, ಬೇರೆಯವ್ರ ಸಹಾಯವನ್ನು ಪಡೆದುಕೊಂಡು ನಿನಗಾಗಿರೋ ನೋವನ್ನು ನೀನು ತೆಗೆದುಹಾಕು. ಅದರಿಂದ ಹೇಗೆ ಹೊರಗೆ ಬರೋದು ಅದನ್ನು ಕಲಿ ಫಸ್ಟು. ಆಗಿದ್ದನ್ನೇ ನೋವನ್ನು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಇನ್ನೂ ಎಷ್ಟು ದಿನ ಅಂತ ಬರ್ಡನನ್ನು ನೀನು ಅನುಭವಿಸ್ತೀಯಾ ಅಂತ ಕೇಳ್ತಿದ್ದಾರೆ angels, archangels, universe, my divine. Okay, no, ನೀ ಏನು ಅಂದ್ಕೊಂಡಿದೆಯಲ್ಲ ಇದು ಹೀಗೆ ಕೆಟ್ಟದಾಗ ಏನೋ ಮನಸ್ಸಲ್ಲಿ ಒಂದು ನೆಗೆಟಿವ್ ಥಾಟ್ ಬಂದಿರ್ಬೋದು, ಅದಕ್ಕೋಸ್ಕರ ಇದು ನೋ ಅಂತ ಬರ್ತಾ ಇದೆ. ಓಕೆ, ಆ ಥರ ನೀನು ಅಂದ್ಕೊಂಡ ಥರ ಏನೂ ಆಗಲ್ಲ, ನೀನು ಅಂದ್ಕೊಂಡ ಥರ ಏನೂ ಸಿಚುವೇಶನ್ ಅಷ್ಟು ವರ್ಸ್ಟ್ ಆಗಿಲ್ಲ ಅಂತ ಏಂಜಲ್ಸು ಗೈಡ್ ಮಾಡ್ತಾ ಇದ್ದಾರೆ. Thank you angels, thank you so much. Okay, the situation will improve ಹೇಳಿಲ್ವಾ? ಸಿಚುವೇಶನ್ ಇವಾಗಿನ ಪರಿಸ್ಥಿತಿ ತುಂಬ ಚೇಂಜ್ ಆಗಿದೆ. ಅದು ಡಿವೈನ್ ಕಡೆಯಿಂದ ಮೆಸೇಜ್ ಬಂದು ಅದು ಚೇಂಜ್ ಆಗಿದೆ, ಹಳೆ ಥರ ಇಲ್ಲ, ಯಾವ ಸಿಚುವೇಶನು ಹಳೆ ಥರ ಇಲ್ಲ ಅಂತ. You are ready, ನೀನು ರೆಡಿ ಆಗಿದೆಯಾ ಫಸ್ಟು? ನೀನು ಫಿಸಿಕಲಿ ಮೆಂಟಲಿ ನೀನು ರೆಡಿ ಆಗಿದೆಯಾ ಅಂತ ಕೇಳ್ತಾ ಇದ್ದಾರೆ. ಎಲ್ಲ ಚಕ್ರಗಳು ಬ್ಲಾಕ್ ಆಗಿಬಿಟ್ಟಿದೆ, ಆ ಚಕ್ರಗಳನ್ನು ಹೀಲ್ ಮಾಡ್ಕೋಬೇಕು, ಆ ಚಕ್ರನ ಹೀಲ್ ಮಾಡ್ಕೋಬೇಕು. ಹೆಲ್ಪ್ಫುಲ್ ಪೀಪಲ್, ನಿನಗೆ ಸಹಾಯಕರನ್ನು ನಾನು ಖಂಡಿತವಾಗ್ಲೂ ಕಳಿಸ್ತೀನಿ. ಇದು ಕ್ರಿಸ್ಮಸ್ ಹಬ್ಬ ಆದಮೇಲೆ ನಿಮ್ಮ ಲೈಫಿಗೊಂದು ಬೆಳಕು ಬರೋದ್ರಲ್ಲಿದೆ ಅಂತ. ಕ್ರಿಸ್ಮಸ್ ಹಬ್ಬ ಆದಮೇಲೆ ನಿಮ್ಮ ಲೈಫಿಗೊಂದು ಬೆಳಕು ಬರುತ್ತೆ ಅಂತ ಹೇಳ್ತಿದ್ದಾರೆ. Thank you Christmas, thank you, thank you Jesus. ಏನಕ್ಕಂದ್ರೆ ಇಲ್ಲಿ ಜೀಸಸ್ ಕಾಣ್ತಿದ್ದಾರೆ, ಅದಕ್ಕೋಸ್ಕರ. ಇದಕ್ಕೆ ಇನ್ನೊಂದೆರಡು card please.
Thank you. Within the next few month ಅಂತ ಹೇಳ್ತಿದ್ದಾರೆ ರಾಯರೇ. Within the next few month, ಇನ್ನು 5 ತಿಂಗಳಲ್ಲಿ ನಿನ್ನ ಜೀವನದ ಬದಲಾವಣೆ ದಿಕ್ಕನ್ನೇ ಬದಲಾಯಿಸ್ತಾರೆ ಅಂತ ಹೇಳ್ತಿದ್ದಾರೆ. ಅಥವಾ ಯಾರಾದರೂ ಸತ್ತುಬಿಟ್ಟು ಸ್ವರ್ಗಕ್ಕೆ ಹೋಗ್ಬೋದು. ಸ್ವರ್ಗ ಹೇಗಿರುತ್ತೆ ಅಂದರೆ ಸ್ವರ್ಗಕ್ಕೆ ಹೋಗ್ಬೋದು ಅನಿಸ್ತಾ ಇದ್ದೇನೆ. If you believe, ನಿನ್ನ ನಂಬಿಕೆ ಇದೆಯಾ? ನೀನು ನಂಬ್ತೀಯಾ? ಎಸ್ ನೋಡಿ, ಎಸ್ ಅಂತ ಹೇಳ್ತಾರೆ. ಮೇ ಬಿ ನಾವೇ ಸತ್ತೋಗ್ಬೋದು, ಗೊತ್ತಿಲ್ಲ ಏನಾಗುತ್ತೆ ಅಂತ. ಯಾರ ಸಾವನ್ನು ಯಾರು ಕಂಡಿದ್ದಾರಲ್ವಾ? ಇವತ್ತಿದ್ದಿದ್ದಷ್ಟೇ ನಿಜ, ನಾಳೆ ಬೆಳಗಾಗುತ್ತೆ ಅಂತ ಯಾರು ಕಂಡಿದ್ದಾರೆ? ಯಾರಿಗೂ ಕಂಡಿಲ್ಲ. ಅದಕ್ಕೆ ಹೇಳ್ತಿದ್ದಾರೆ ಏಂಜಲ್ಸು. ಇನ್ನೊಂದೆರಡು card please. ಅದೇ ಸಾರಿ ಸಾರಿ. Get more information. ಇನ್ನೂ ಸ್ವಲ್ಪ ನೀನು ವಿಷಯವನ್ನು ಕಲೆ ಹಾಕಬೇಕು. ಇನ್ನೂ ಸ್ವಲ್ಪ ನಿನ್ನ ಒಳಗಿರೋ ಮುಗ್ಧ, ನಿನ್ನ ಒಳಗಿರೋ ಒಂದು ಪುಟ್ಟ ಹೃದಯನ ಅದ್ರ ಬಗ್ಗೆ ನೀನು ತಿಳ್ಕೊಳ್ಳೇಬೇಕು, ಅದ್ರ ಬಗ್ಗೆ ನೀನು ಧ್ಯಾನ ಮಾಡಲೇಬೇಕು ಅಂತಂದ್ಬಿಟ್ಟು ಇಲ್ಲಿ ಸ್ಟ್ರಿಕ್ಟಾಗಿ ಬಂದಿದೆ ಮೆಸೇಜ್. ನಿನ್ನೊಳಗಿರುವ ಆ ಧ್ವನಿಯನ್ನು ನೀನು ಕೇಳಲೇಬೇಕು ಅಂತ ಹೇಳ್ತಿದ್ದಾರೆ. Thank you angels, thank you, thank you, thank you universe, thank you my divine guidance. ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇವತ್ತು ಶ್ರೀ ಕೃಷ್ಣನ ಸಂದೇಶ ಏನು ಹೇಳ್ಬೋದು ಅಂತ ಅಂದ್ಕೊಂಡ್ರೆ, ಓಕೆ, ಯಾರು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅವರಿಗೆಲ್ಲ ಸ್ಪೆಷಲ್ ಸ್ಪೆಷಲ್ thank you ಅಂತ ಹೇಳ್ತಾ, ಹೀಗೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ my channel ಅಂತ ಕೇಳ್ತಾ ನಿಮಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು.